ನಾನು ಇವತ್ತು ಸೆಮಿನಾರ್ ಮಾಡಕ್ ಬಂದಿದ್ದೀನಿ. ನಾನು ಆರಿಸ್ಕೊಂಡಿರೋ ಪಾಠ ಐದನೇದ್ದು, ಅದು ಯುದ್ಧ ಅಂತ. ಇದನ್ನ ಬರೆದವರು ಲೇಖಕಿ ಸಾರಾ ಅಬೂಬ್ಕರ್. ಸ್ವಲ್ಪ ಇವ್ರ ಪರಿಚಯ ಮಾಡ್ಕೊಳ್ಳೋಣ. ಲೇಖಕಿ ಸಾರಾ ಅಬೂಬ್ಕರ್ ಅವರು 30 ಜೂನ್ 1936ರಂದು ಕಾಸರಗೋಡಿನಲ್ಲಿ ಜನಿಸ್ತಾರೆ. ಇವರು ಏನಂದ್ರೆ ಮಹಿಳೆಯರು ಸಾಹಿತ್ಯ ರಚನೆಯಲ್ಲಿ ತೊಡಗಿಕೊಳ್ಳುವುದು ಅಪರೂಪ ಎನ್ನುವ ಸಂದರ್ಭದಲ್ಲಿ ಬರವಣಿಗೆ ಆರಂಭಿಸಿದ ಇವರು ಇಂದು ನಾಡಿನ ಖ್ಯಾತ ಕಥೆಗಾರ್ತಿ ಆದ್ರು. ಹಾಗೂ ಮತ್ತೇನಂದ್ರೆ ಕಾದಂಬರಿಗಾರ್ತಿಯಾಗಿ ಕೂಡ ಜನಪ್ರಿಯತೆ ಗಳಿಸಿದ್ರು. ಇವರೊಂದಿಷ್ಟು ಏನಂದ್ರೆ ಕಾದಂಬರಿಗಳು ಬರ್ತಾರೆ. ಯಾವಂದ್ರೆ ಚಂದ್ರಗಿರಿಯ ತೀರದಲ್ಲಿ, ಸಹನ, ಕದನ ವಿರಾಮ, ವಜ್ರಗಳು, ಸುಳಿಯಲ್ಲಿ ಸಿಕ್ಕವರು, ತಳ ಒಡೆದ ದೋಣಿಯಲ್ಲಿ ಮೊದಲಾದ ಪ್ರಮುಖ ಕಾದಂಬರಿಗಳನ್ನು ಬರ್ತಾರೆ. ಮತ್ತೇನಂದ್ರೆ ಇವರು ಜಾಸ್ತಿ ಏನಲ್ಲ, ಒಂದ್ ಮೂರಿಂದ ನಾಲ್ಕು ಕಥಾ ಸಂಕಲನಗಳನ್ನ ರಚಿಸ್ತಾರೆ. ಅವು ಯಾವಂದ್ರೆ ಚಪ್ಪಲಿಗಳು, ಕೆಡ್ಡ, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು, ಪಯಣ, ಇವು ಕಥಾ ಸಂಕಲನಗಳು. ಇವರು ಏನಂದ್ರೆ ಇವರು ಸಾಹಿತ್ಯ ಕೃಷಿಗಾಗಿ ಅನೇಕ ಪ್ರಶಸ್ತಿಗಳು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ನೃಪತುಂಗ ಪ್ರಶಸ್ತಿ ಇವುಗಳನ್ನು ಲಭಿಸಿವೆ. ಕರ್ನಾಟಕದ ಸಂಸ್ಕೃತಿ ಚಿಂತಕರಲ್ಲಿ ಇವರು ಕೂಡ ಒಬ್ಬರಾಗಿರ್ತಾರೆ. ಯಾಕಂದ್ರೆ ಹಲವಾರು ಜನ ಕರ್ನಾಟಕದ ಚಿಂತನೆಗೊಳಗಾಗಿದ್ದಾರೆ, ಅವರಲ್ಲಿ ಕೂಡ ಇವರು ಒಬ್ಬರಾಗಿರ್ತಾರೆ. ಇವರು ಈ ಪಾಠವನ್ನು ಆರಿಸ್ಕೊಂಡಿದ್ದು ಯಾವ ಕಥಾ ಸಂಕಲನದಿಂದ ಅಂದ್ರೆ ಚಪ್ಪಲಿಗಳು ಎಂಬ ಕಥಾ ಸಂಕಲನದಿಂದ ಆಯ್ಕೊಳ್ತಾರೆ. ಇದು ಇವತ್ತಿನ ಪಾಠದ ಏನಂದ್ರೆ ನಾನು ಸ್ವಲ್ಪ ಆಶಯ ಭಾವ ಹೇಳ್ತೀನಿ ಅಷ್ಟೇ. ಎರಡೂ ದೇಶಗಳ ನಡುವೆ ಯುದ್ಧವಾಗುತ್ತಿದೆ. ದೇಶದ ಗಡಿ ಭಾಗದಲ್ಲಿ ಸಮುದ್ರದ ಮೇಲಿನ ಆಕಾಶದಲ್ಲಿ ಹಾರುತ್ತಿದ್ದ ಯುದ್ಧ ವಿಮಾನದ ಮೇಲೆ ವೈರಿಗಳ ವೈಮಾನಿಕ ದಾಳಿಯಿಂದಾಗಿ ವಿಮಾನವು ನುಚ್ಚು ನೂರಾಗಿ ನದಿ ಮೇಲೆ ಬಿದ್ದಿತು. ಅಂದ್ರೆ ಏನಂದ್ರೆ ಎರಡೂ ದೇಶಗಳ ನಡುವೆ ಯುದ್ಧವಾಗ್ತಿದೆ. ಎರಡು ದೇಶದ ಮೇಲೆ ಯುದ್ಧವಾಗೋ ಸಂದರ್ಭದಲ್ಲಿ ಗಡಿ ಭಾಗದಾಗ ಯಾಕಂದ್ರೆ ಸೈನಿಕರು ದೇಶ ಕಾಯ್ತಂತ ಸಂದರ್ಭದಲ್ಲಿ ಸಮುದ್ರದ ಮೇಲೆ ಒಂದು ಆಕಾಶದಲ್ಲಿ ವಿಮಾನ ಹಾರುತ್ತಿದೆ. ಆ ವಿಮಾನದಲ್ಲಿ ವೈರಿಗಳ ವೈಮಾನಿಕ ಅಂದ್ರೆ ಎರಡೂ ದೇಶಗಳ ನಡುವೆ ಯುದ್ಧವಾಗ್ತಿರ್ಬೇಕಾದ್ರೆ ವೈರಿಗಳ ವೈಮಾನಿಕ ದಾಳಿಯಿಂದಾಗಿ ವಿಮಾನಕ್ಕೆ ಒಂದು ಬಾಂಬ್ ಬಂದು ಬೀಳುತ್ತೆ. ಹಾಗಾಗಿ ಅದು ವಿಮಾನ ನುಚ್ಚು ನೂರಾಗಿ ನದಿ ಮೇಲೆ ಬೀಳುತ್ತೆ. ಬಿದ್ದಾಗ ಅದರಲ್ಲಿದ್ದ ಸೈನಿಕ ವೈದ್ಯ ಸೈನಿಕ ಇರ್ತಾನೆ. ಅಲ್ಲಿ ಏನಂದ್ರೆ ವೈದ್ಯ ಸೈನಿಕನೊಬ್ಬನಿಗೆ ಕಾಲಿಗೆ ತೀವ್ರ ಪೆಟ್ಟಾಗಿದ್ದರೂ ಕಷ್ಟಪಟ್ಟು ನೀರಿನಲ್ಲಿ ಈರಿ ದಡ ಸೇರ್ತಾನೆ. ನಮ್ಗೆ ಏನಾದ್ರೂ ನೋವಾಯ್ತು ಅಂದ್ರೆ ನಮ್ಗೆ ಎದ್ದೇಳಕ್ಕಾಗಂಗಿಲ್ಲ. ಆದ್ರೂ ಅಂತ ಸೈನಿಕ, ವೈದ್ಯ ಸೈನಿಕ ತನ್ನ ನೋವಾಗಿದ್ರು ಅಷ್ಟೆಲ್ಲ ಮರೆತು ನಾನು ಉಳಿಬೇಕನ್ನೋ ಒಂದೇ ಒಂದ್ ಕಾರಣದಿಂದ ಕಷ್ಟಪಟ್ಟು ನೀರಿನಲ್ಲಿ ಈಜಿ ದಡ ಸೇರ್ತಾನೆ. ಅಲ್ಲೇ ಇದ್ದ ಅನ್ಯ ದೇಶದವರ ಕುಟುಂಬದಲ್ಲಿ ಉಂಟಾಗಿದ್ದ ಸಂಕಷ್ಟವನ್ನು ತಾನು ನೋವಿನಲ್ಲಿದ್ದರೂ ಪರಿಹರಿಸುತ್ತಾನೆ. ಅಂತೆಯೇ ಆ ಕುಟುಂಬವು ಅವನನ್ನು ವೈರಿ ಪಡೆಯವನೆಂದು ಪರಿಗಣಿಸದೆ ತನ್ನ ದೇಶದ ಸೈನಿಕರಿಂದ ದಾಳಿಗೆ ತುತ್ತಾಗದಂತೆ ರಕ್ಷಿಸುವುದನ್ನು ಇಲ್ಲಿ ಕಾಣಬಹುದಾಗಿದೆ. ಏನಂದ್ರೆ ನಾವ್ ಈಗ ಇನ್ನೊಬ್ರು ಊರಿಗೆ ಹೋದಾಗ ನಮ್ಗೆ ಏನೋ ಬೇಕಿತ್ತು, ಅವ್ರ ಕಡೆಯಿಂದ ಏನೋ ಸಹಾಯ ಆಗ್ಬೇಕಿತ್ತಂದ್ರೆ ನಾವ್ ಕೇಳಕ್ ಹೋದ್ರೆ ಅವ್ರ ಏನೋ ಅಂತಾರೇನೋ, ಏನ್ ಮಾಡ್ತಾರೋ ಏನೋ ಅಂತ ನಾವಿರ್ತೀವಿ. ಆದ್ರೆ ಇಲ್ಲಿ ಅನ್ಯ ದೇಶ, ಇನ್ನೊಂದ್ ದೇಶಕ್ಕೆ ಹೋಗ್ತಾನೆ. ಆ ಕುಟುಂಬದಲ್ಲಿ ಅವ್ರನ್ನ ವೈರಿ ಪಡೆಯವನು, ಅಂದ್ರೆ ಬೇರೆ ದೇಶದವನು, ಇವನು ವೈರಿಯವನು, ಇವನು ನಮ್ಮನ್ ಸಾಯ್ಸಕ್ ಬಂದಿದ್ದೇನೆ ಅಂತ ಪರಿಗಣಿಸ್ತಿಲ್ಲ. ಅವನಿಗೆ ನೋವಾಗಿದ್ರು ಕೂಡ ಅವನು ತನ್ನ ಕಾಲಿನ ನೋವು ಮತ್ತು ಆ ದೇಶದಲ್ಲಿ ಆ ಕುಟುಂಬದಲ್ಲಿ ಅಂದ್ರೆ ಒಬ್ರಿಗೆ ನೋವಾಗಿರುತ್ತೆ, ಅಂದ್ರೆ ಅವರು ಏನೋ ಒಂದು ಮಹಿಳೆಗೆ ನೋವಾಗಿರುತ್ತೆ. ಆ ಮಹಿಳೆಯನ್ನು ಆ ನೋವಿನಿಂದ ಪರಿಹರಿಸ್ತಾನೆ. ಅವನು ಪರಿಗಣಿಸಿ ಆಮೇಲೆ ಅವನ ನೋವಿದ್ರು ಆ ನೋವನ್ನ ತಡೆದು ಆ ಮಹಿಳೆಗೆ ಸಹಾಯ ಮಾಡ್ತಾನೆ. ಆ ಮನೆಯಲ್ಲಿದ್ದ ಅವ್ರು ಕೂಡ ಅವನ ವೈರಿ ಕಡೆಯವನಂದೇ ಭಾವಿಸಿ ಅವನ ಮನೆಯಲ್ಲಿ ಕರ್ಕೊಂಡು ಅವನಿಗೂ ಸಹ ಸಹಾಯ.